ನೀನಾದೆನಾ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸದೇನೋ ತಲ್ಲಣ. ಮಾತೆ ಬರುತ್ತಿಲ್ಲ ಯಾಕೋ ಗೊತ್ತಿಲ್ಲ, ಮೌನಿ ನಾನಾದೆ ಈ ದಿನ. ಹೇಗೋ ನಾನಿದ್ದೆ ಈಗ ಹೀಗಾದೆ, ಅದಕ್ಕೆ ಹುಬ್ಬಳ್ಳಿಯ ನಮ್ಮ ಯುವ ರನ್ಕಾನಿ ಕಾರಣ. ಯುವಾರನಲ್ಲಿ ಓಡಿ ಸುಸ್ತಾಗ್ಬಿಟ್ಟಿದೀರಾ, ಹೌದಾ? ಇಲ್ಲ ಅಲ್ಲ? ಇನ್ನೊಂದ್ಸತಿ ನಮಸ್ಕಾರ ಹುಬ್ಬಳ್ಳಿ ಅಂತ ಹೇಳ್ತೀನಿ, ಅವಾಗ ನಿಮ್ದೆಲ್ಲದೂ ಜೋಶ್ ತೋರಿಸಿ. ಓಕೆ, ನಮಸ್ಕಾರ ಹುಬ್ಬಳ್ಳಿ. ಸೂಪರ್. ಆಕ್ಚುಲಿ ಏನಾಯ್ತು ಅಂತ ಹೇಳಿದ್ರೆ, ನಾನ್ ಬರೋಷ್ಟ್ರಲ್ಲಿ ಸರ್ ಮ್ಯಾರಥಾನ್ ಸ್ಟಾರ್ಟ್ ಆಗೋಯ್ತು, ಎಲ್ಲ ಓಡ್ಬಿಟ್ರು. ಸೊ ನನಗಿನ್ನೂ ಎನರ್ಜಿ ಇದೆ, ನೀವೆಲ್ಲರೂ ಪಾಪ ಓಡಿ ಸುಸ್ತಾಗಿ ಬಂದಿದ್ದೀರಾ, ಅರ್ಥ ಆಗುತ್ತೆ. ತುಂಬಾ ಖುಷಿ ಆಗುತ್ತೆ. ಮೊದಲನೇದಾಗಿ ಇಂಥ ಒಂದು ಅದ್ಭುತ ಕಾರ್ಯಕ್ರಮ, ಇಂಥ ಒಂದು ಅದ್ಭುತ ಒಂದು ಪ್ಲಾಟ್ಫಾರ್ಮ್ ಎಲ್ಲರಿಗೂ ಕೊಟ್ಟಿರೋದು. ಇಲ್ಲಿ ಈ ಥಾಟ್ ಇದೆಯಲ್ಲ, ಇದು ತುಂಬಾ ಚೆನ್ನಾಗಿದೆ. ಅದಕ್ಕೆಲ್ಲ ಮುಂಚೆ ನಾನು ವೇದಿಕೆ ಮೇಲಿರುವಂತ ಗಣ್ಯರನ್ನ ನಾನು welcome ಮಾಡಬೇಕು, thanks ಹೇಳಬೇಕು ಅವ್ರಿಗೆ. ನಮ್ಮ ಯೂನಿಯನ್ ಮಿನಿಸ್ಟರ್ ಆದ Pralhad Joshi sir, thank you so much ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಇವತ್ತು ಇನ್ವೈಟ್ ಮಾಡಿದ್ದಕ್ಕೆ. ಶಾಸಕರಾದ ಅರವಿಂದ್ ಬೆಲ್ಲದ್ ಸರ್, ಮಹೇಶ್ ತೆಂಗಿನಕಾಯಿ ಸರ್, ಹಾಗೆ Yuva Morcha should always be young at heart ಅಂತ ಹೇಳ್ತಾರೆ. ಇವತ್ತು ನಿಜವಾಗ್ಲೂ ಎಲ್ಲರೂ ಯಂಗೆ, ಎಲ್ಲರಿಗಿಂತ ಯಂಗೆಸ್ಟ್ ಆಕ್ಚುಲಿ ಜೋಶಿ ಸರ್. ಯಾಕಂದ್ರೆ ಇಷ್ಟು 5 ಕಿಲೋಮೀಟರ್ ರನ್ನ ಅವ್ರು ಆರಾಮಾಗಿ ಓಡ್ಕೊಂಡು ಮುಗಿಸಿದ್ದಾರೆ. ಒಂದು ಜೋರಾದ ಚಪ್ಪಾಳೆ ನಮ್ಮ ಯೂನಿಯನ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ ಸರ್ಗೆ. ನಿಜವಾಗ್ಲೂ ಆ ಒಂದು ಹುಮ್ಮಸ್ ಬೇಕು, ಆ ಒಂದು you need to feel yes ನನ್ಗಾಗುತ್ತೆ, ಸಾಧ್ಯ ಇದೆ ಅಂತ. ಸೊ ಸರ್ ಡೈಲಿ ವಾಕ್ ಮಾಡ್ತಾರೆ, ಅವರು ಫಿಟ್ನೆಸ್ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. And he successfully completed the wonderful 5K run. ಈ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಓಡೋದು ಮ್ಯಾರಥಾನ್ ಎಲ್ಲರೂ ಮಾಡ್ತಾರೆ, ಬಟ್ ಅದಕ್ಕೆ ಒಂದು ಅರ್ಥ ಕೊಟ್ಟು ಏನಕ್ಕೆ ಈ ಒಂದು ಮ್ಯಾರಥಾನ್ ಆಗ್ತಿದೆ ಅನ್ನೋದು ನನಗೆ ತುಂಬಾ ಇಷ್ಟ ಆಯ್ತು. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಸರ್ ಅವರು ಶುರುವಿಂದಾನೇ ಪ್ರತಿ ಒಂದು ಹೆಜ್ಜೆಯಲ್ಲೂ ಏನಾದ್ರೂ ಒಂದು ಇಂಡಿಯಾನ ಬೇರೆ ಒಂದು ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ಎಲ್ಲಾ ರೀತಿಯಲ್ಲೂ ಅವ್ರು ಶ್ರಮಿಸ್ತಾ ಇದ್ದಾರೆ. ಅದ್ರಲ್ಲಿ ಇದು ಒಂದು ರೀತಿ ಡ್ರಗ್ಸ್ ಅನ್ನೋದು, ಬೇರೆ ತರದ್ದು ನಶೆ ಅನ್ನೋದು ನಮ್ಮ ಯುವಕರನ್ನ ತುಂಬಾ ಹಿಂದೆ ಮಾಡ್ತಾ ಇದೆ. ಇವಾಗ ಬೇರೆ ಬೇರೆ ದೇಶಕ್ಕೆ ಹೋಗಿ ಇಂಡಿಯನ್ಸ್ are making name ಅಂತ ಹೇಳ್ತಾರೆ, ಬಟ್ ನಮ್ಮ ಭಾರತೀಯರು ನಮ್ಮ ದೇಶದಲ್ಲಿ ಹಿಂದೆ ಬೀಳ್ತಿದ್ದಾರೆ. ಯಾಕಂದ್ರೆ because of these addictions. So ಈ ಒಂದು ಅಡಿಕ್ಷನ್ ಮುಕ್ತವಾದಂತ ಒಂದು ಮ್ಯಾರಥಾನ್, ಎಲ್ಲರೂ ಹೆಲ್ದಿ ಆಗಿರೋಣ, ಎಲ್ಲರೂ ಓಡೋಣ, ನಡೆಯೋಣ, let's be healthy ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಈ ಒಂದು ಯುವ ರನ್ ಆಗ್ತಿದೆ. ಸೊ ಯಾರು ಈ ಯುವ ಮೋರ್ಚಾ ಅವರು ಮತ್ತೆ ಇಡೀ ಬಿಜೆಪಿ ಯಾರ್ಯಾರು ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಆದ್ರೆ ಅವ್ರಿಗೆಲ್ಲರಿಗೂ ಒಂದು ಜೋರಾದ ಚಪ್ಪಾಳೆ ನನ್ನ ಕಡೆಯಿಂದ. ಹುಬ್ಬಳ್ಳಿಗೆ ಬಂದಿದ್ದೀನಿ, ಗಂಡು ಮೆಟ್ಟಿದ ನಾಡಿಗೆ ಬಂದಿದ್ದೀನಿ. ಸಿದ್ಧಾರೂಢ ಸ್ವಾಮೀಜಿ ಅವರ ಮಠಕ್ಕೆ ಇರುವಂತ ವಂಡರ್ಫುಲ್ ಹುಬ್ಬಳ್ಳಿ ಧಾರವಾಡಕ್ಕೆ ಬಂದಿದ್ದೀನಿ ನಾನು. ಅವರೆಲ್ಲರ ಅವರ ಸ್ವಾಮೀಜಿ ಆಶೀರ್ವಾದ ಇರುವಂತ ನಾಡಿಗೆ ಬಂದಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಿಕ್ಕಿದೆ. ನಿಮ್ಮೆಲ್ಲರಿಗೂ ಒಂದು ಹಾಡು ಹೇಳ್ತೀನಿ, ನನ್ ಜೊತೆ ಹಾಡ್ತೀರಾ? ಹಾಡ್ತೀರಾ? ಇಲ್ಲ ಸುಸ್ತಾಗಿ ಹೋಗಿದ್ಯಾ ನಿಮ್ಗೆ? ಹಾಡ್ತೀರಾ? ನನ್ನ ಸಿನಿಮಾದ ಹಾಡು, ನನ್ನ ಹಾಗೆ ಪ್ರಜ್ವಲ್ ದೇವರಾಜ್ ಅವರ ಸಿನಿಮಾದ ಹಾಡು, ಮುರಳಿ ಮೀಟ್ಸ್ ಮೀರಾ. ಜಾಕಿ ಸಿನಿಮಾ ಹಾಡ್ಬೋದು, ಪುನೀತ್ ಸರ್ ಜೊತೆ ಅಭಿನಯಿಸಿದಂತ ಚಿತ್ರ. ಬಟ್ ಮುರಳಿ ಮೀಟ್ಸ್ ಮೀರಾ ನಿಮ್ಗೆಲ್ಲರಿಗೂ ಲೈನ್ಸ್ ಗೊತ್ತು ಅಂತ ನಾನು ಅನ್ಕೊಂಡಿದೀನಿ. ಹಾಡ್ತೀರಾ? Okay <laughs> okay. ನೀನಾದೇನ ಹಾಡು. ಯಾರ್ಯಾರು ಹಾಡಕ್ ಬರಲ್ಲ ಚಪ್ಪಾಳೆ ಹೊಡಿಬೋದು. ಚಪ್ಪಾಳೆ ಹೇಗೆ ಹೊಡಿಯೋದು ತೋರಿಸಿ ನೋಡೋಣ. ಇಷ್ಟೇನಾ? ಓಕೆ, ಯಾರ್ಯಾರು ಚಪ್ಪಾಳೆ ಹೊಡಿಯಕ್ ಬರಲ್ಲ ಶಿಳ್ಳೆ ಹೊಡಿಬೋದು. ಶಿಳ್ಳೆ ಹೊಡಿಯೋದು ಓಕೆ ಸರ್, ಹೊಡಿಬೋದಲ್ಲ ಶಿಳ್ಳೆ, ಪರವಾಗಿಲ್ಲ ಅಲ್ಲ? ಓಕೆ ಸರ್, ಪರ್ಮಿಷನ್ ತಗೊಂಡೆ. ಶಿಳ್ಳೆನೂ ಹೊಡಿಯಕ್ ಬರಲ್ಲ, ಚಪ್ಪಾಳೆನೂ ಹೊಡಿಯಕ್ ಬರಲ್ಲ ಅಂದ್ರೆ ಕಿರ್ಚ್ಬೋದು. ಕಿರ್ಚಿ ನೋಡೋಣ. Super super. So ಈಗ ನನ್ನ ಹಾಡು ಸರ್, ನಿಮಗೆ ಗೊತ್ತಿದ್ರೆ ನೀವು ಕೂಡ ಒಂದೆರಡು ಲೈನ್ ಹಾಡ್ಬೋದು. <laughs> ನೀನಾದೇನ ಹಾಡು. 1 2 3 ಗೋ. ನೀನಾದೇನ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸದೇನೋ ತಲ್ಲಣ, ಮಾತೆ ಬರುತ್ತಿಲ್ಲ ಯಾಕೋ ಗೊತ್ತಿಲ್ಲ, ಮೌನಿ ನಾನಾದೇ ಈ ದಿನ, ಹೇಗೋ ನಾನಿದ್ದೆ ಈಗ ಹೀಗಾದೆ, ಅದಕ್ಕೆ ಹುಬ್ಬಳ್ಳಿಯ ನಮ್ಮ ಯುವ ರಂಗಾನಿ ಕಾರಣ. Thank you, thank you so much. ಮೊದಲನೇ ಶಾಟ್ ಹುಬ್ಬಳ್ಳಿಯಲ್ಲಾಗಿದ್ದು. ಸೊ ನಾನು ನನ್ನ ಸಿನಿಮಾದ ಕರಿಯರ್ ಶುರು ಮಾಡಿದ್ದೆ ಹುಬ್ಬಳ್ಳಿಯಲ್ಲಿ. ನನ್ನ ಸಿನಿಮಾ PUC ಸಿನಿಮಾದ ಫಸ್ಟ್ ಶಾಟ್ ನನಗಿನ್ನೂ ನೆನಪಿದೆ. ಲಂಗ ಬ್ಲೌಸ್ ಹಾಕೊಂಡು ಯಾವುದೋ ಒಂದು ಹಳ್ಳಿ ಒಳಗಡೆ ಒಂದು ರಂಗೋಲಿ ಹಾಕೋದು ಒಂದು ಶಾಟ್ ಇತ್ತು, ಅದನ್ನ ಹುಬ್ಬಳ್ಳಿಯಲ್ಲಿ ಮಾಡಿದ್ದು. ಸೊ ಹುಬ್ಬಳ್ಳಿ ಮೇಲೆ ನನಗೆ ಯಾವತ್ತೂ ಪ್ರೀತಿ ಇರುತ್ತೆ. ನಿಮ್ಮ ನಾಡಿನ ಮಗಳು ಅಂತ ಹೇಳ್ಬೋದು. ನನ್ನ ಕರಿಯರ್ ಶುರು ಮಾಡಿದ್ದೆ ಈ ಮಣ್ಣಿಂದ. ತುಂಬಾ ತುಂಬಾ ಖುಷಿ ಇದೆ. ಸೊ ಪ್ರತಿ ಸಿನಿಮಾ, ನಾವು ಯಾವುದೇ ಸಿನಿಮಾ ನಾವು